ಇನ್ನು ನಾಲ್ಕೇ ವರ್ಷಗಳಲ್ಲಿ ನಾಲ್ಕು ಹೋಳಾಗುತ್ತಾ ಪಾಕಿಸ್ತಾನ? ಕೇವಲ ನಾಲ್ಕೇ ನಾಲ್ಕು ವರ್ಷಗಳಲ್ಲಿ ಪಾಕಿಸ್ತಾನ ಛಿದ್ರ ಛಿದ್ರವಾಗುವಂಥ ಸಾಧ್ಯತೆ ಇದೆ. ಪಾಕಿಸ್ತಾನದ ಒಳಗಡೆನೆ ಹೊತ್ತಿ ಉರಿತಾ ಇದೆ ಪ್ರತ್ಯೇಕತೆಯ ಜ್ವಾಲೆ. ನಮ್ಮ ಪಾಡಿಗೆ ನಮ್ಮ ಭೂಮಿ ನಮಗೆ ಕೊಟ್ಟುಬಿಡಿ ಅಂಥೇಳಿ ಒಂದಲ್ಲ ಎರಡಲ್ಲ ನಾಲ್ಕು ನಾಲ್ಕು ಗುಂಪುಗಳು ಪ್ರಬಲವಾಗಿ ವಾದವನ್ನು ಮಾಡ್ತಾ ಇವೆ, ಹೋರಾಟವನ್ನು ಮಾಡ್ತಾ ಇವೆ ಕೂಡ. ಹಿಂದೆಂದಿಗಿಂತ ತೀವ್ರವಾಗಿದೆ ಪ್ರತ್ಯೇಕತೆಯ ಕೂಗು ಅಲ್ಲಿ. ಬಲೂಚಿಸ್ತಾನ ಅವರೊಂದು ಕಡೆ ಕೇಳ್ತಾ ಇದ್ದಾರೆ, ಸಿಂಧ್ ಪ್ರಾಂತ್ಯ ಅವರೊಂದು ಕಡೆ ಕೇಳ್ತಾ ಇದ್ದಾರೆ, ಪಶ್ತೂನ್ಸ್ ಪ್ರದೇಶಗಳಲ್ಲಿ ಜೋರಾಗಿರ್ತಕ್ಕಂಥ ಚಳುವಳಿ ಇದೆ. ಪಾಕ್ ಆಕ್ರಮಿತ ಜಮ್ಮು ಕಾಶ್ಮೀರದಲ್ಲಿಯೂ ಕೂಡ ದಂಗೆ ತೀವ್ರವಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಒಳಗಡೆ ಪಾಕಿಸ್ತಾನ ನಾಲ್ಕು ಭಾಗಗಳಾಗಿ ವಿಭಜನೆ ಆಗುವಂಥ ಸಾಧ್ಯತೆ ಇದೆ. ಪಾಕಿಸ್ತಾನದಲ್ಲಿ ಬಲೂಚಿಸ್ತಾನದ ಭೂಪ್ರದೇಶ ಕೇವಲ ಶೇಕಡ ನಲವತ್ನಾಲ್ಕಲ್ಲ, ಶೇಕಡ ಅರವತ್ನಾಲ್ಕರಷ್ಟು ಭೂಪ್ರದೇಶವನ್ನು ಹೊಂದಿದೆ ಬಲೂಚಿಸ್ತಾನ. ಪಂಜಾಬ್ ಪ್ರಾಂತ್ಯದಲ್ಲಿರುವಂತಹ ಬಲೂಚ್ ಪ್ರಾಬಲ್ಯದ ಪ್ರದೇಶಗಳು ಕೂಡ ವಾಪಸ್ಸಾಗ್ತವೆ. ಬಲೂಚಿಸ್ತಾನದ ಜೊತೆಗೆ ಸೇರ್ಪಡೆಗೆ ಯತ್ನಿಸ್ತಾ ಇರೋದು ಪಂಜಾಬ್ ಬಲೂಚಿಗರು. ಎಲ್ಲ ಪ್ರಾಂತ್ಯಗಳು ಒಟ್ಟುಗೂಡಿಬಿಟ್ರೆ ಭೂಪಟದಿಂದಾನೇ ಪಾಕಿಸ್ತಾನ ದೇಶ ಮಾಯ ಆಗಿಬಿಡುತ್ತೆ ಅಂತ.
जहाँ जहाँ से मार्च गुजरा है वहाँ वहाँ से मार्च के शुरुआत पर बैठ जाए, वो भी बैठ जाए, बैठ जाए, प्लीज बैठ जाए।